ನಾನು ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನಿವತ್ತು ಕರ್ನಾಟಕ ವ್ಯಾಪ್ತಿ ಹಳ್ಳಿಕಾರ್ ಪ್ಯಾಷನ್ ಶೋ ಅನ್ನೋ ಒಂದು ಸುದ್ದಿ ಇಡೀ ರಾಜ್ಯ ಅಲ್ಲ, ವಿದೇಶಕ್ಕೆ ಕೂಡ ಹರಡ್ತಾ ಇದೆ ಅಂತಲೇ ಹೇಳ್ಬೋದು. ಇವತ್ತು ಕತಾರ್ ಅನ್ನೋ ಒಂದು ದೇಶದಿಂದ ಕೂಡ ನಮಗೆ ಹಳ್ಳಿಕಾರ್ ಫ್ಯಾಷನ್ ಶೋಗೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ನಮಗೆ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಮೊಟ್ಟ ಮೊದಲಾಗಿ ನಮ್ಮ ತಂದೆ ಸಮಾನರಾದ ಅಪ್ಪಯ್ಯನವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಹುಟ್ಟಾಕಿದ್ರು. ಯಾಕಂದ್ರೆ ಇದಕ್ಕೆ ಮುಂಚೆನೂ ಕೂಡ ತಮ್ಗೆ ಗೊತ್ತಿರ್ತಕ್ಕಂಥದ್ದು, ಘಾಟಿ ಸುಬ್ರಹ್ಮಣ್ಯದಲ್ಲಿ ಏನು ಇಡೀ ನಮ್ಮ ರಾಜ್ಯ ವ್ಯಾಪ್ತಿ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಪಕ್ಕದ ತಮಿಳ್ನಾಡು ಆಗಿರ್ಬೋದು, ಎಲ್ಲ ಕೂಡ ಆ ಒಂದು ಜಾತ್ರೆಗೆ ಹಸುಗಳನ್ನ ತರ್ತಕ್ಕಂಥ ರೈತರಿಗೆ ಉಚಿತವಾಗಿ ಹುಲ್ಲು ಮತ್ತೆ ನೀರು ಕೊಡೋ ಅಂತ ವ್ಯವಸ್ಥೆಯನ್ನ ನಾವು ರೂಪಿಸಿದೆ ನಮ್ಮ ಅಪ್ಪಯ್ಯನವರಂತಾನೆ ಹೇಳ್ಬೋದು. ಸೊ ಅವರ ಒಂದು ಏನು ಅವರ ಒಂದು ಆಸೆ ಇತ್ತು, ಇಡೀ ರಾಜ್ಯದ ವ್ಯಾಪ್ತಿಯ ರೈತರಿಗೆ ಒಂದು ಒಳ್ಳೆಯ ಒಂದು ವೇದಿಕೆಗಳನ್ನ ಕಲ್ಸ್ಕೊಡೋದೇ ಅವರ ಒಂದು ಆಸೆ ಆಗಿತ್ತು. ಇವತ್ತು ಈ ಒಂದು ಹಳ್ಳಿಕಾರ್ ಫ್ಯಾಷನ್ ಶೋಗೆ ಅವರ ಒಂದು ಬುನಾದಿ ಹಾಕೊಟ್ಟಿರ್ತಕ್ಕಂಥದ್ದು ತುಂಬಾನೇ ಒಂದು ಒಳ್ಳೆಯ ಒಂದು ವೇದಿಕೆನ ಅಂತಾನೆ ಹೇಳ್ಬೋದು ನಮ್ಗೆ. ಇವತ್ತು ಅದನ್ನ ಇನ್ನೂ ಹೆಚ್ಚಿಗೆ ಬೆಳೆಸ್ತಕ್ಕಂಥದ್ದು ಅವ್ರ ಆಸೆ ಆಗಿತ್ತು. ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಮಾಡಬೇಕು. ಯಾಕಂದ್ರೆ ಬರ್ತಕ್ಕಂಥ ರೈತರಿಗೆ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು. ಯಾಕಂದ್ರೆ ಹೋದ್ ಸತಿ ಅವ್ರಿಗೂ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ, ನಿರೀಕ್ಷೆ ಬಿಟ್ಟು ಜನ ರೈತ ಬಾಂಧವರು ಹೆಚ್ಚಾಗಿ ಬಂದಿದ್ರಿಂದ ಸಣ್ಣ ಪುಟ್ಟ ತೊಂದರೆ ಆಗಿರೋದ್ರಿಂದ ಈ ಮುಂದಿನ ಒಂದು ಕಾರ್ಯಕ್ರಮ ಆ ಥರ ಆಗ್ಬಾರ್ದು ಅಂತೇಳಿ ಅವರು ಕೂಡ ಒಂದು ಕಿವಿ ಮಾತು ನಮ್ಗೆಲ್ಲ ಹೇಳಿದ್ರು. ಸೊ ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಒಂದು ತಿಂಗಳಿಂದ ಮುಂಚೆನೆ ಯಾವ ಥರ ಸಿದ್ಧತೆಗಳನ್ನ ಮಾಡ್ಕೊತಾ ಇದೀವಿ ಅಂತೇಳಿ ಇಡೀ ರಾಜ್ಯದ ಜನತೆಗೆ ನಾವು ತಿಳಿಸ್ತಾ ಇದ್ದೀವಿ. ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಸಂಘಟನೆಗಳು ಕೂಡ ನಮ್ಮ ರೈತರ ಪರವಾಗಿ ಸುಮ್ಮನೆ ಬಾಯಲ್ಲಿ ಯಾವುದೋ ಒಂದು ವೇದಿಕೆಗಳಲ್ಲಿ ದೇಶದ ಬೆನ್ನೆಲುಬು ರೈತ ರೈತ ಅಂತ ಹೇಳ್ಕೊಳ್ಳೋದು ಬಿಟ್ಟು ಇವತ್ತು ರೈತರಿಗೋಸ್ಕರ ಒಂದು ಕಾರ್ಯಕ್ರಮ. ಯಾಕಂದ್ರೆ ಹಳ್ಳಿಕಾರ್ ಜೊತೆಗೆ ರೈತರು ಪಂಚೆ ಉಟ್ಕೊಂಡು ಒಂದು ರ್ಯಾಂಕ್ ಮೇಲೆ ನಮ್ಮ ರೈತರು ಹೋಗೋದು ಅದೊಂಥರ ಖುಷಿ. ಇವತ್ತು ಒಂದು ಪಂಚೆ ಕಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಸಿಟಿ GT mall ಅವರು ನಮ್ಮ ರೈತರನ್ನ ಆಚೆ ನಿಲ್ಸಿದ್ರು, ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಅದೇ ತರ ಹಳ್ಳಿ ಕ್ಯಾಟ್ ಅಂದ್ರೆ ಬೆಕ್ಕಿನ ಶೋಗಳಿರ್ಬೋದು, ಹಾಗೆ ಡಾಗ್ ಶೋ ಇರ್ಬೋದು, ಆಮೇಲೆ ಲೇಡೀಸ್ ಮಹಿಳೆಯರು ಏನ್ ಮಾಡ್ತಾರೆ ಫ್ಯಾಷನ್ ಶೋ ಸಪ್ರೇಟ್ ಆಗಿರ್ತದೆ. ಅದನ್ನೆಲ್ಲ ಬಿಟ್ಟು ರೈತರು ಕೂಡ ಒಂದು ಪಂಚೆ ಉಟ್ಕೊಂಡು ಒಂದು ಶಾಲ್ ಹಾಕೊಂಡು ಒಂದು ಇದಾಕೊಂಡು ಒಂದು ರ್ಯಾಕ್ ಮೇಲೆ ನಡಿಬೇಕು. ರೈತರಿಗೂ ಒಂದು ಒಳ್ಳೆ ವೇದಿಕೆಗಳನ್ನ ಇಂಥವು ಕಲ್ಸ್ಕೊಟ್ರೆ ಅವ್ರು ಮುಂದಿನ ಇನ್ನೂ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಅವ್ರು ಭಾಗವಹಿಸ್ತಾರೆ ಅಂತ ನಮ್ಗೆಲ್ಲ ಆಸೆ ಇರ್ತಕ್ಕಂಥದ್ದು. ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ನಮ್ಗೆ ತುಂಬಾನೇ ಸಹಕಾರ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮ ದೇಶಕ್ಕೆ ಒಂದು ಮಾದರಿ ಆಗ್ಬೇಕು. ಯಾಕಂದ್ರೆ ದೇಶ ದುಬೈಯಿಂದ ಬರ್ತಾರೆ ಅನೇಕ ನಮ್ಮ ನಾರಾಯಣಗೌಡರ ಸಂಘಟನೆಯಿಂದ ಬೆಂಬಲ ಇದೆ, ನಮ್ಮ ಕೋಡೇಳಿ ಚಂದ್ರಶೇಖರ್ ಅವರ ಒಂದು ಬೆಂಬಲ ಇದೆ, ಅನೇಕ ಸಂಘಟನೆಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಇದೆ. ದಯವಿಟ್ಟು ನಾನು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ, ಎಕ್ಸ್ಪೆಷಲಿ ನಮ್ಮ ದೊಡ್ಡಬಳ್ಳಾಪುರ, ನಮ್ಮ ತೂಬಗೆರೆ ರೈತರು ಬಂದರು, ನಮ್ಮ ಜಿಲ್ಲೆಯ ರೈತರು ಬಂದವರು ಸಿಕ್ಕಾಪಟ್ಟೆ ಇದನ್ನ ಶೇರುಗಳು ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆ ಕಾರ್ಯಕ್ರಮ ಆಗ್ಬೇಕು ಅಂತ ಅವರು ಕೂಡ ಆಸೆ ಇದೆ. ಅದೇ ತರ ನಮ್ಮ ಅಪ್ಪಯ್ಯನವರ ಆಸೆನೂ ಅದಾಗಿತ್ತು. ಆ ಆಸೆನ ನಮ್ಮ ನಾಗರಾಜಣ್ಣವರು ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಆ ಆಸೆನ ಪೂರೈಸ್ತಾರೆ ಅಂತೇಳಿ ನಮ್ಗೆಲ್ಲ ನಂಬಿಕೆ ಇದೆ. ಸೊ ಅದೇ ತರ ಕೂಡ ಅವ್ರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಬಂಧುಗಳೇ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ನನ್ನ ಹೆಸರು ನಾಗರಾಜು, ಹಾಡನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ನಮ್ಮ ತಂದೆಯವರಾದಂತಹ ಹಾಡನಹಳ್ಳಿ ಅಪ್ಪಯ್ಯಣ್ಣನವರ ಆಶಯದಂತೆ ಪ್ರಾರಂಭವಾದಂತಹ ಹಳ್ಳಿಕಾರ್ ಫ್ಯಾಷನ್ ಶೋ 2023ರಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭವಾಯಿತು. ಹಳ್ಳಿಕಾರ್ ಫ್ಯಾಷನ್ ಶೋ. ಹಳ್ಳಿಕಾರ್ ಫ್ಯಾಷನ್ ಶೋ ಅಂತಕ್ಕಂಥದ್ದು ಅಥವಾ ಹಳ್ಳಿಕಾರ್ ಎತ್ತುಗಳು ಅಥವಾ ಹಳ್ಳಿಕಾರು ಜಾತಿ ಅಂತಕ್ಕಂಥದ್ದು ಬರೀ ಒಂದು ತಳಿಯಲ್ಲ, ಅದು ನಮ್ಮ ಗ್ರಾಮೀಣ ಬದುಕಿನ ಜನರ ಜೀವನಾಡಿ, ರೈತರ ಜೀವನಾಡಿ ಹಳ್ಳಿಕಾರ್ ಅಂತಕ್ಕಂಥದ್ದು. ಹಾಗಾಗಿ ಈಗೇನು ಮುಂದಿನ 2ನೇ ತಾರೀಕು ನಡೀತಾ ಇದೆ, 2ನೇ ವರ್ಷದ ಭರ್ಜರಿಯಾಗಿ ಈಗ ನಡೀತಾ ಇರ್ತಕ್ಕಂಥ ಹಳ್ಳಿಕಾರ್ ಫ್ಯಾಷನ್ ಶೋವನ್ನು ಎಲ್ಲ ರೈತರು ಭಾಗವಹಿಸಿ. ಬಹುಶಃ ಎತ್ತುಗಳಿರೋರು ಅಥವಾ ಹಳ್ಳಿಕಾರು ಜಾನುವಾರು ಇರೋರು ಮಾತ್ರ ಅಲ್ಲ, ಇಲ್ಲದೇ ಇರೋರು ಕೂಡ ಎಲ್ಲರೂ ಕೂಡ ನಮ್ಮ ಹೋಬಳಿಯ ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅವರೆಲ್ಲರಿಗೂ ಪ್ರೋತ್ಸಾಹ ಕೊಡುವಂತ ನಿಟ್ಟಿನಲ್ಲಿ ಈ ಹಳ್ಳಿಕಾರ್ ಫ್ಯಾಷನ್ ಶೋ ನಮ್ಮ ತಂದೆಯವರಾದಂತಹ ಹಾಡನಹಳ್ಳಿ ಅಪ್ಪಯ್ಯಣ್ಣನವರ ಆಶಯದಂತೆ ನಡೀತಾ ಇರ್ತಕ್ಕಂಥ ಈ 2ನೇ ವರ್ಷದ ಹಳ್ಳಿಕಾರ್ ಫ್ಯಾಷನ್ ಶೋ ಯಶಸ್ವಿಯಾಗಲಿ. ಇದಕ್ಕೆ ಬೇಕಾದಂತಹ ಎಲ್ಲ ಸಹಕಾರವನ್ನ ನನ್ನ ಹೃದಯ ತುಂಬಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸಲ್ಲಿಸ್ತೀನಿ ಅಂತೇಳಿ ಹೇಳ್ತಾ ಈ ಫ್ಯಾಷನ್ ಶೋ ಯಶಸ್ವಿಯಾಗಲಿ. ನಮಸ್ಕಾರ.